ಹಾಯ್ ಎಲ್ಲರಿಗೂ, welcome back to my new vlog. ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು 62ನೇ ಗಣೇಶ ಚತುರ್ಥಿಯ ಪ್ರಯುಕ್ತ ನಮ್ಮ ಒಂದು ಪೇಟೆಯಲ್ಲಿ ವಿಶೇಷ ಆಟೋಟ ಸ್ಪರ್ಧೆಗಳನ್ನು ಪ್ರತಿ ವರ್ಷವೂ ಕೂಡ ನಡೆಸ್ತಾರೆ. ಅದೇ ರೀತಿ ಈ ವರ್ಷವೂ ಕೂಡ ಎಂದಿನಂತೆ ಗಣೇಶ ಚತುರ್ಥಿಯ ಮರುದಿನ ಇಲ್ಲಿ ಮೊಸರು ಕುಡಿಕೆ, ಹಗ್ಗ ಜಗ್ಗಾಟ ಹಾಗೆ ಒಂದಷ್ಟು ಆಟಗಳನ್ನು ಆಟ ಆಡಿಸ್ತಾರೆ.
ಸ್ವಲ್ಪ ಹತ್ರ ಬನ್ನಿ. ಹಾ, ಯಾರ್ದು?
ಇಲ್ಲಿ ದೇವಾಂಗ ಯುವ ಕ್ರಿಕೆಟರ್ಸ್ ಅಂತ ಒಂದು ಟೀಮ್ ಇದೆ ಆಯಿತಾ. ಅವರೇ ಅದರ ಜವಾಬ್ದಾರಿಯನ್ನು ತಗೊಂಡು ಈ ಪೇಟೆಯಲ್ಲಿರುವಂಥವರಿಗೆ ಆಟವನ್ನು ಆಡಿಸ್ತಾರೆ. ಮುಂಚೆ ಎಲ್ಲ ಅಂದರೆ ಯುವಕರಿದ್ದಾರಲ್ವ, ಅವರೇ ಒಂದು ಜವಾಬ್ದಾರಿಯನ್ನು ತಗೊಂಡು ಆಟ ಆಡಿಸ್ತಾ ಇದ್ದರು. ಬಟ್ ಇವಾಗ ಒಂದು ಕ್ರಿಕೆಟರ್ಸ್ ತಂಡದಿಂದ, ಅಂದರೆ ನಮ್ಮ ಊರಿನವರೇ ಅವರು, ಅದೊಂದು ಕ್ರಿಕೆಟರ್ಸ್ ತಂಡ ಅಂತ ಇದೆ, ಅವರೇ ಒಂದು ಜವಾಬ್ದಾರಿನ ತಗೊಂಡು, ಅಂದರೆ ಅದರ ಅಧ್ಯಕ್ಷರು ಕಾರ್ಯದರ್ಶಿಯರೆಲ್ಲ ಸೇರಿಕೊಂಡು ಜವಾಬ್ದಾರಿನ ತಗೊಂಡು ಊರಿನವರಿಗೆ ಎಲ್ಲರಿಗೂ ಕೂಡ ಆಟವನ್ನು ಆಡಿಸ್ತಾರೆ. ಇಲ್ಲಿ ಇವಾಗ ಮೊಸರು ಕುಡಿಕೆಯನ್ನು ಆಟ ಆಡೋದಕ್ಕಂತ ಹೇಳಿ ಹೋಗಿದ್ದೀನಿ. ನಿಜವಾಗ್ಲೂ ನನಗೆ ಒಂದು ಸಲನೂ ಕೂಡ ಮೊಸರು ಕುಡಿಕೆನ ಹೊಡೆಯೋದಕ್ಕೆ ಆಗಲೇ ಇಲ್ಲ. ಹಾಗೆ ಇವತ್ತು ಒಂದು ಸ್ವಲ್ಪ, ಅಂದರೆ ಸ್ವಲ್ಪ ಅಂತ ಅಲ್ಲ, ಸ್ವಲ್ಪ ಜೋರೇ ಮಳೆ ಇತ್ತು. ಹಾಗಾಗಿ ಜಾಸ್ತಿ ಜನ ಕೂಡ ಬಂದಿರಲಿಲ್ಲ. ಅಂದರೆ ನಮ್ಮದೊಂದು ಚಿಕ್ಕ ಪೇಟೆ ಆಯಿತಾ, ಒಂದು ಟೋಟಲಾಗಿ 40, ಅಂದರೆ 40ರಿಂದ 60 ಮನೆಗಳಿವೆ. ಅಲ್ಲಿಂದ ಎಷ್ಟು ಜನ ಇದ್ದಾರೆ ನೋಡಿ, ಅವರೆಲ್ಲರೂ ಸೇರಿಕೊಂಡು ಆಟ ಆಡ್ತಾರೆ. ಬಟ್ ಈ ಸಲ ಮಹಿಳೆಯರೆಲ್ಲರೂ ಕೂಡ ಮಧ್ಯಾಹ್ನ ಮೇಲೆ ಬಂದರು. ಹಾಗಾಗಿ ಜಾಸ್ತಿ ಆಟ ಎಲ್ಲ ಮಧ್ಯಾಹ್ನ ಮೇಲೇ ಶುರು ಮಾಡಿದ್ದು. ಇಲ್ಲಾಂದರೆ ಬೆಳಿಗ್ಗೆನೇ ಶುರು ಮಾಡಿದ್ರೆ ಒಂದು ಸ್ವಲ್ಪ ಚೆನ್ನಾಗಿರುತ್ತೆ, ಬೇಗ ಕೂಡ ಮುಗಿಯುತ್ತೆ. ಹಾಗೆ ಬಿಸಿಲಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು. ಬಟ್ ತುಂಬ ಜೋರು ಮಳೆ ಇತ್ತು ಆಯಿತಾ. ಸ್ವಲ್ಪ ಅಂದರೆ ಒಂದು ಮಧ್ಯಾಹ್ನವರೆಗೂ ಸ್ವಲ್ಪ ಮಳೆ ಕಮ್ಮಿ ಇತ್ತು. ಬಟ್ ಸಂಜೆ ಅಷ್ಟೊತ್ತಿಗೆ ಅಂದರೆ ಮಧ್ಯಾಹ್ನ ಮೇಲೆ ಸ್ವಲ್ಪ ಜೋರು ಮಳೆನೇ ಇತ್ತು. ಆದರೂ ಕೂಡ ಯುವಕರೆಲ್ಲ ಏನು ಮಳೆಯಲ್ಲಿ ನೆಂದ್ಕೊಂಡೇ ಆಟ ಆಡ್ತಾಯಿದ್ರು. ಇನ್ನು ದೇವಸ್ಥಾನದಲ್ಲಿ ಸೌಂಡ್ ಬಾಕ್ಸ್ ಇಟ್ಟಿದ್ರು ಆಯಿತಾ, ಸಾಂಗ್ಸ್ ಎಲ್ಲ ಪ್ಲೇ ಆಗ್ತಾ ಇತ್ತು. ಸೊ ಹಾಗಾಗಿ ನಾನಿಲ್ಲಿ ವಾಯ್ಸ್ ಓವರ್ನ ಕೊಡ್ತಾ ಇದ್ದೀನಿ, ಯಾಕಂದರೆ ಕಾಪಿರೈಟ್ ಬಂದುಬಿಡುತ್ತೆ ಅಂತ ಹೇಳ್ಬಿಟ್ಟು ಸಾಂಗ್ನ ತೆಗೆದು ಇಲ್ಲಿ ವಾಯ್ಸ್ ಓವರ್ನ ಕೊಡ್ತಾ ಇದ್ದೀನಿ ಅಷ್ಟೇ. ಇನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ವಾಯ್ಸ್ ಓವರ್ನ ಕೊಟ್ಟಿಲ್ಲ, ಅಂದರೆ ಇದೇ ಕಂಟಿನ್ಯೂ ವೀಡಿಯೋದಲ್ಲಿ ವಾಯ್ಸ್ ಓವರ್ನ ಕೊಟ್ಟಿಲ್ಲ. ಯಾಕಂದರೆ ನಾನು ಸಾಂಗನ್ನು ಆಫ್ ಮಾಡೋದಕ್ಕೆ ಹೇಳಿಬಿಟ್ಟೆ, ಯಾಕಂದರೆ ಅವರಿಗೆ ಏನು ಸಾಂಗ್ ಇದ್ದರೆ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿಬಿಟ್ಟು ಅಷ್ಟೇ. ಬಟ್ ನನಗೆ ಇಲ್ಲಿ ರಿಯಲ್ ಆದ ವಾಯ್ಸ್ ಕೇಳದೇ ಇದ್ದರೆ ನಿಮಗೆ ಸ್ವಲ್ಪ ಫನ್ ಆಗಿರಲ್ಲ ಅಂತ ಹೇಳ್ಬಿಟ್ಟು ವಾಯ್ಸ್ ಅಂದರೆ ಸಾಂಗನ್ನು ಸ್ವಲ್ಪ ತೆಗೆಯೋದಕ್ಕೆ ಹೇಳಿದೆ. ಹಾಗೆ ಕೂಡ ಅವರು ತೆಗೆದ್ರು ಪಾಪ. ಇನ್ನು ನಾನು ನೋಡಿ ಇಲ್ಲಿ ಯಾವ ರೀತಿ ಮೊಸರು ಕುಡಿಕೆನ ಹೊಡಿತಿದ್ದೀನಿ ಅಂತ ಹೇಳಿಬಿಟ್ಟು ಇಲ್ಲಿ ನೋಡ್ತಿದ್ದೀರಲ್ವ, ಇದು ನನ್ನ ಅತ್ತಿಗೆ ಆಯಿತಾ. ಇವರು ಲಾಸ್ಟ್ ಇಯರ್ ಮೊಸರು ಕುಡಿಕೆನ ಹೊಡೆದಿದ್ರು. ಇವರಂತೂ ಮೊಸರು ಕುಡಿಕೆ ಹೊಡೆಯೋದ್ರಲ್ಲಿ ಎಕ್ಸ್ಪರ್ಟ್ ಅಲ್ಲ, ಎಲ್ಲ ಆಟದಲ್ಲೂ ಎಕ್ಸ್ಪರ್ಟ್ ಅಂತಲೇ ಹೇಳ್ಬೋದು. ಇನ್ನು ಈ ಸಲ ಸ್ವಲ್ಪ ಮಳೆ ಇದ್ದಿದ್ರಿಂದ ಹೆಂಗಸರು ಸ್ವಲ್ಪ ಕಮ್ಮಿ ಬಂದಿದ್ರು ಅಂತಲೇ ಹೇಳ್ಬೋದು. ಅಂದರೆ ಮಧ್ಯಾಹ್ನ ಮೇಲೆ ಜಾಸ್ತಿ ಜನ ಬಂದರು. ಬಟ್ ಮಾರ್ನಿಂಗಿಂದ ಸ್ವಲ್ಪ ಆಟ ಶುರು ಮಾಡಿದ್ರೆ ಇಷ್ಟೊಂದು ಮಳೆ ಇರ್ತಿರ್ಲಿಲ್ಲ. ನಾವು ಸ್ವಲ್ಪ ಮೊಸರು ಕುಡಿಕೆ ಆಟ ಆಡುವಷ್ಟರಲ್ಲಿ ಮಳೆ ಕೂಡ ಬಂದುಬಿಡ್ತು. ಅದು ಅಷ್ಟೇ ತುಂಬ ಜೋರು ಮಳೆ ಅಂತಲೇ ಹೇಳ್ಬೋದು. ಇನ್ನು ಒಳಗಡೆನೆ ಆಟ ಆಡುವಂಥ ಗೇಮ್ಸ್ ಏನಾದರೂ ಇದ್ದರೆ ಆಟ ಆಡೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಬಲೂನ್ ಊದುವಂಥ ಗೇಮ್ಸ್ ಎಲ್ಲ ಹೇಳ್ತಾ ಇದ್ದಾರೆ. ಬಟ್ ಅದು ಆಗೋದಿಲ್ಲ ಅಂತ ಹೇಳ್ಬಿಟ್ಟು ಅದನ್ನು ಕ್ಯಾನ್ಸಲ್ ಮಾಡಿದ್ವಿ. ಇನ್ನು ಇಲ್ಲಿ ಸೂಜಿನಿಗೆ ದಾರ ಸುರಿಯುವಂತಹ ಒಂದು ಆಟನ ಆಡಿಸ್ತಾ ಇದ್ದಾರೆ.
ಬಟ್ ಅದು ತುಂಬ ಚಿಕ್ಕ ಸೂಜಿ ಆಯಿತಾ. ಸೊ ಹಾಗಾಗಿ ಇವತ್ತಿನ ಗೇಮ್ ಅಂತೂ ತುಂಬಾ ಚೆನ್ನಾಗಿತ್ತು. ನಾವಂತೂ ವರ್ಷಕ್ಕೊಂದ್ಸಲ, ಅಂದರೆ ಪ್ರತಿ ವರ್ಷವೂ ಕೂಡ ಈ ಥರ ಗೇಮ್ಸ್ ಇದ್ದೇ ಇರುತ್ತೆ. ಸೊ ಹಾಗಾಗಿ ತುಂಬಾ ಎಂಜಾಯ್ಮೆಂಟ್ ಹಾಗೆ ಫುಲ್ ಫನ್ ಆಗಿರುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಇಲ್ಲಿ ಬಲೂನ್ ಆಟ ಆಡಿಸ್ಲಿಕ್ಕಂತ ಹೇಳಿ ತಂದಿದ್ರು, ಬಟ್ ಆ ಗೇಮನ್ನೇ ಏನು ಕ್ಯಾನ್ಸಲ್ ಮಾಡಿದ್ದಕ್ಕೆ ಎಲ್ಲರೂ ಕೂಡ ಬಲೂನಲ್ಲಿ ಆಟ ಆಡ್ತಾ ಇದ್ದಾರೆ. ಹಾಗೆ ನೀವೇನಾದರೂ ನನ್ನ ಚಾನಲ್ಗೆ ಫಸ್ಟ್ ಟೈಮ್ ಬರ್ತಾ ಇದ್ದರೆ ಪ್ಲೀಸ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ.
ಕಣ್ಣು ಕಾಣಕಲ್ಲ, ಎಲ್ಲಿ ತೂತ ಉಂಟು ಗೊತ್ತಾಕ.
ಕಣ್ಣು ಕಾಣಕಲ್ಲ ಮಾರ್ರೆ ನಮಗೆ. ಕಣ್ಣು
ಉಂಟಾ ತೂತ ಎಲ್ಲ ಉಂಟು ಇದ್ರಾಗ. ಉಂಟು ಕಾಣಕಲ್ಲ ಅಷ್ಟೇ ಉಂಟು ಉಂಟೆ ಏ.
ಆದಷ್ಟು ಬೇಗ ಲಿಂಬೆ ಚಮಚ ಜನ್ಸಿಗೆ, ಪುರುಷರಿಗೆ ರೀಮ್ಯಾಚ್ ಆಯ್ತಾ? ರೀಮ್ಯಾಚ್. ಪ್ರಕಾಶ್ ಆಚಾರ್ಯ. ಶಿವಾನಿ ಅವರು ಪ್ರಥಮ, ಅನನ್ಯ ದ್ವಿತೀಯ.
ಬೀಳುತ್ತೆ.
ಲಿಂಬೆ ಚಮಚದಲ್ಲಿ ಸುರಕ್ಷಿತರವರು ಮತ್ತು
ವಾಪಸ್ ಬರಕೊಂಡು.
ಓ, ಸುರಕ್ಷಿತ ಅವರು ಪ್ರಥಮ ಸ್ಥಾನದಲ್ಲಿ ಈಗ.
ಫೈನಲ್ ಪಂದ್ಯ, ಸೆಮಿಫೈನಲ್ ಪಂದ್ಯಾಟದಲ್ಲಿ ನಡೀತಿದೆ. ಬಲಿಷ್ಠ ಆಟಗಾರರು ಅಂಕಣದಲ್ಲಿ ಲಿಂಬೆ ಚಮಚ ಓಟ. ಓ, ಭಾರಿ ವೇಗದ ಗತಿಯಲ್ಲಿ ಬ್ಯಾಲೆನ್ಸ್ ಮೂಲಕ ಜಯಶ್ರೀ ಅವರು ಹಾಗೂ ರಮ್ಯ ಅವರ ಈ ಒಂದು ಬಲಿಷ್ಠ ಆಟ. ಪ್ರಥಮ ಸ್ಥಾನ ರಮ್ಯಾ, ದ್ವಿತೀಯ ಸ್ಥಾನ ಜಯಶ್ರೀ ಕೆಮ್ಮಾರ. ವೇಗದ ಗತಿಯಲ್ಲಿ ರಮ್ಯಾ, ಜಯಶ್ರೀ ಅವರು ಸಮಬಲದ ಪ್ರಾಪ್ತಿಯಲ್ಲಿ ಮೊದಲನೇ ಹಂತದ ರನ್ನಿಂಗ್ ಅಲ್ಲಿ ಫೌಲ್ ಆಗಿದೆ. ಜಯಶ್ರೀ ಮತ್ತು ರಮ್ಯನಿಗೆ ಇಲ್ಲಿ ಪ್ರಥಮ ಸ್ಥಾನ ರಮ್ಯಾ, ದ್ವಿತೀಯ ಸ್ಥಾನ ಜಯಶ್ರೀ.
ಪ್ರಕಾಶ್ ಅವರೇ, ಸರ್ಬತ್ ಮಾಡ್ಲಿಕ್ಕಲ್ಲ ಅದು. ದಾಖಲೆಯ ಓಟ. ಮನೋಜ್ ಪರ್ರತ್ತಿ. ಈಚೆ ಅಲ್ಲೂ ಮನೋಜ್.
ಪ್ರಕಾಶ್. ಏ, ಮನೋಜ್, ಮನೋಜ್, ಅಂಚೆಜ್ಜಿ ಅಂಚೆಜ್ಜಿ. ಈ ಸ್ಪೂನ್ ಫುಲ್ ಬಾಯ್ದುಲೆ ಪಾಡ್ದೆ ಇಂಚಿನ.
ಚರ್ಚೆಗೆ ಅವಕಾಶ ಇಲ್ಲ ಇಲ್ಲಿ.
ಚರ್ಚೆಗೆ ಅವಕಾಶವಿಲ್ಲ. ಆಯೋಜಕರ ತೀರ್ಮಾನದಲ್ಲಿ ಅಂತಿಮವಾಗಿರ್ತದೆ. ದಯವಿಟ್ಟು ಆಟಗಾರರು ಇದಕ್ಕೆ ಸಹಕರಿಸಬೇಕು. ಅದೇ ರೀತಿ ಮನೋಜ್, ಮನೋಜ್, ನಿಕ್ಕೊಂದು ಚೂರಿ ಬಾತಾಗ್ತದೆ ಅತ್ತೆ ಆಟಕ್ಕೆ ಬರ್ತದೆ.
ಸಚಿನ್, ಸಚಿನ್, ಯಾರು ಬರ್ದಿ? ಯಾರು ಬರ್ದಿದ್ದಾರಾ? ಫಸ್ಟ್. ಪ್ರಪ್ರಥಮ ಬಾರಿಗೆ ನೇಕಾರಪೇಟೆಯಲ್ಲಿ ಪುರುಷರಿಗೆ ಲಿಂಬೆ ಚಮಚ ಓಟವನ್ನು ಆಯೋಜಿಸಿದ್ದೇವೆ. ಇದರಲ್ಲಿ ಉತ್ತಮ ರೀತಿಯಲ್ಲಿ ಭಾಗವಹಿಸಿದ್ದಾರೆ. ಇಲ್ಲ, ಫೌಲಾಯ್ತು. ರಾಮಚಂದ್ರ ಅವರು ಹಾಗೂ ರಂಜಿತ್ ಅವರು. ಪ್ರಥಮ ರಂಜಿತ್, ದ್ವಿತೀಯ ರಾಜೇಶ್.
ಆ, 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 ಆ. ನಮ್ಮ ಶ್ರೀಪತಿರವರು ಶರಾತ್.
ರಂಜಿತ್ ಅವರು ಮುನ್ನಡೆಯಲ್ಲಿದ್ದಾರೆ. ಅಜರ್ ಅವರು ಸ್ವಲ್ಪ ಇದ್ದಾರೆ. ರಂಜಿತ್ ಅವರು ಮುನ್ನಡೆಯಲ್ಲಿದ್ದಾರೆ, ಇದ್ದಾರೆ.
ಆರಾಮ್ಸೆ ಜೀವನ. ಬೇಗ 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 ಓಡಿ ಓಡಿ.
ನಮ್ಮ ಆಟೋಟ ಸ್ಪರ್ಧೆಯ ಕಾರ್ಯದರ್ಶಿಯಾಗಿದ್ದಾರೆ.
ನೆರವೇರಿಸಲಿದೆ. ಇದರ ವತಿಯಿಂದ ಗೋಣಿ ಎಸೆತ ಓಡಾಟ. ಮನೋಜ್ ಮಡಿವಾಳ್ ಅವರು ಮುನ್ನಡೆಯಲ್ಲಿ. ವಿಜಯ್ ವಿಜೇತ ವಿಜಯ್ ಮುಂಡಾಜೆ ದ್ವಿತೀಯ, ಪ್ರಥಮ. ಹಲೋ, ಪ್ರಣಮ್ ಅತ್ತಾಜೆ ಪ್ರಥಮ.
ಈಗ ಹೊಡೆಯುತ್ತಾರೆ
ಈಗ ಅತ್ತಾಜೆ ರವಿ ಅವರು ರೆಡಿಯಾಗಿದ್ದಾರೆ. ಸ್ಲೋ ಬೈಕ್ ರೇಸ್ ನಡೆಸಿರುತ್ತಾರೆ. ಆದಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ನೈಕರ್ಪೇಟೆಯ ಯುವಕರು ಬೈಕನ್ನು ಹಿಡ್ಕೊಂಡ್ಬಂದು ಸಹಕರಿಸಬೇಕಾಗಿ ವಿನಂತಿ.
ಆಯ್ತಾ, ರೆಡಿಯಾ? ಮೆಲ್ಲ ಮಾಡಿ, ತೊಂದರೆ ಇಲ್ಲ. ಹಾ, ಕೈ ಕೈ ಇಲ್ಲ, ಕೈ ಇಲ್ಲ.
Ready, ready, ready. One, two, two, two.
ಅವರಿಗೊಂದು ಅಭಿನಂದನೆ.
ಒಂದ್ ಸೈಡ್ ಮ್ಯಾಚ್ನಲ್ಲಿ ಮೊಗ ವಿಜೇತವಾಗಿದೆ.
ಬಲ್ಟೈಟ್, ಬಲ್ಟೈಟ್. ಅಲ್ಲ, ಬಲ್.
Hello. One, two, two, two.
Guruprasad ತಂಡ ಜಯಗಳಿಸಿದೆ. ಗುರುಪ್ರಸಾದ್ ತಂಡ ಜಯಗಳಿಸಿದೆ.
First point is Gurprasad.
Second point is Subra. Oh, oh, oh. Just miss. Third point is Subra. Outside. Five.
ಪುರುಷರು.
ಇನ್ನು ಇಲ್ಲಿಗೆ 62ನೇ ವರ್ಷದ ಗಣೇಶ ಚತುರ್ಥಿ ಕೂಡ ಮುಗೀತು, ಹಾಗೆ ಆಟೋಟ ಸ್ಪರ್ಧೆ ಕೂಡ ಮುಗೀತು. ಹಾಗೆ ಇಲ್ಲಿ ನನಗೆ 2 ಪ್ರೈಸ್ ಬಂದಿದೆ ಅಷ್ಟೇ. ಬಟ್ ಈ ಪ್ರೈಸ್ ಏನು ಕೊಟ್ಟಿದ್ದಾರೆ ಅಲ್ವಾ, ತುಂಬ ಚೆನ್ನಾಗಿದೆ ಆಯಿತಾ. ಕ್ವಾಲಿಟಿಯಲ್ಲಿ ಹೇಳೋದಾದರೆ ಚಿಕ್ಕ ಪ್ರೈಸ್ ಆದರೂ ತುಂಬ ಒಳ್ಳೆಯದಾಗಿರುವಂತಹದನ್ನು ತಂದು ಕೊಟ್ಟಿದ್ದಾರೆ. ಈ ಪ್ರೈಸ್ ಸಿಗೋದಕ್ಕಿಂತ ನಾವು ಒಂದು ಆಟದಲ್ಲಿ ಪಾಲ್ಗೊಂಡು ಎಂಜಾಯ್ಮೆಂಟ್ ಮಾಡೋದಿದೆ ಅಲ್ವಾ, ಅದಂತೂ ತುಂಬಾ ಖುಷಿ ಕೊಡುತ್ತೆ. ಪ್ರೈಸ್ ಸಿಗುತ್ತೋ ಬರುತ್ತೋ ಅದು ಸೆಕೆಂಡರಿ, ಬಟ್ ನಾವು ಅದರಲ್ಲಿ ಪಾಲ್ಗೊಳ್ಳೋದಿದೆ ಅಲ್ವಾ, ಅದಂತೂ ಮನಸ್ಸಿಗೆ ತುಂಬಾ ಖುಷಿ ಕೊಡುತ್ತೆ ಅಂತಲೇ ಹೇಳ್ಬೋದು. ನಮ್ಮ ಅತ್ತಿಗೆ ಕೂಡ ಅಷ್ಟೇ ಈ ಆಟ ಅಂದರೆ ತುಂಬಾ ಇಷ್ಟ. ಹಾಗಾಗಿ ಅವ್ರ ಮನೆಯಿಂದ ಬೆಳಿಗ್ಗೆನೇ ಇವತ್ತು ಬಂದಿದ್ದರು, ಹಾಗೆ ಆಟ ಮುಗಿಸ್ಕೊಂಡು ಹೋಗ್ತಾರೆ. ಇವತ್ತಿನ ಒಂದು ವ್ಲಾಗ್ ಇಷ್ಟೇ. Thank you for watching. ಮತ್ತೊಂದು ಹೊಸ ವೀಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.